Hello everyone, Puneeth Creation ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ ಡಿಸೈನ್ ತೋರಿಸ್ತಾ ಇದ್ದೀನಿ. ಒಂದೇ ಕುಚ್ಚಲ್ಲೇ 2 ಕಲರ್ಸ್ ಹೇಗೆ ಹಾಕೋದು ಬೇಬಿ ಕುಚ್ಚು ಅಂತ ಸ್ಟೆಪ್ ವೈಸು. ಅದಕ್ಕೆ ನಾನು ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಸಾರಿ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, 2 ಕಲರ್ಸು. ಅದನ್ನು ಬಿಗ್ ಹೋಲ್ ಇರೋ ನೀಡಲ್ಗೆ 60 ಎಳೆ ಸುತ್ತಕೊಂಡು ಹಾಕಿಟ್ಕೊಂಡಿದ್ದೀನಿ. ಹಾಗೆ ಎಮ್ಮಿಂಗ್ ನೀಡಲ್ಗೆ 2 ಎಳೆ ಜೆರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ. ಇವಾಗ ನಾನು ಈ ಡಿಸೈನ್ ಹಾಕೋಕೆ 1 ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಮಾರ್ಕ್ ಮಾಡ್ಕೋತೀನಿ. ನೆಕ್ಸ್ಟ್ ಇವಾಗ ರೆಡ್ ಕಲರ್ ಸಿಲ್ಕ್ ಥ್ರೆಡ್ ಹಾಕಿಟ್ಕೊಂಡಿದ್ದೀನಲ್ವ ನೀಡಲು, ಅದನ್ನು ಸಾರಿ ಮೇಲೆಯಿಂದ ಕೆಳಗಡೆ ತಗೊಂಡು ಸ್ವಲ್ಪ ಉದ್ದನೇ ಬಿಟ್ಕೋಬೇಕು ಇದನ್ನು. ಈ ಸಿಲ್ಕ್ ಥ್ರೆಡ್ ಫಸ್ಟ್ ಹಾಕ್ತೀವಲ್ಲ ಆ ಸಿಲ್ಕ್ ಥ್ರೆಡ್ನ 1.5 ಇಂಚ್ ಆಗೋಷ್ಟು ಉದ್ದ ಬಿಟ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಹಾಕಿದ್ವಲ್ಲ ಜರಿ ಥ್ರೆಡ್ಡು, ಅದರಿಂದ ಇವಾಗ ನಾಟ್ಸ್ ಹಾಕೋಬೇಕು. ಮೇಲೆಯಿಂದ ನೀಡಲ್ನ ಹಿಂದೆ ಪಾಸ್ ಮಾಡಿಕೊಂಡು ಆ ಜರಿ ಥ್ರೆಡನ್ನು ಸಿಲ್ಕ್ ಥ್ರೆಡ್ ಜೊತೆ ಇಟ್ಕೊಂಡು ಇವಾಗ 3 ನಾಟ್ಸ್ ಹಾಕೋಬೇಕು. ಬೇಬಿ ಕುಚ್ಚು ಹಾಕೋ ಥರನೇ ಹಾಕೋಬೇಕು ಫಸ್ಟ್ ಸ್ಟೆಪ್ಪು. ನೆಕ್ಸ್ಟು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಇವಾಗ 1.5 ಇಂಚ್ ಆಗೋಷ್ಟು ಉದ್ದ ಬಿಟ್ಕೊಂಡು ಸಿಲ್ಕ್ ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಬ್ಲೂ ಕಲರ್ ಹಾಕಿಟ್ಕೊಂಡಿದ್ದೀನಲ್ವ ನೀಡಲ್ಲು, ಅದನ್ನು ಸೀರೆ ಕೆಳಗಡೆಯಿಂದ ತಗೋಬೇಕು. ಅದು ರೆಡ್ ಕಲರ್ ಕುಚ್ಚು ಹಾಕಿದ್ದೀನಲ್ವ ಅದ್ರ ಮೇಲೇ ಫುಲ್ ಕವರ್ ಆಗಬೇಕು. ಅದು ರೆಡ್ ಕಲರ್ ಹಾಕಿದ್ದೀನಲ್ವ ಆ ಕುಚ್ಚು ಕವರ್ ಆಗಬೇಕು, ಆ ಥರ ಅದ್ರ ಮೇಲೇ ತಗೋಬೇಕು. ಮೇಲೆ ಈ ಥರ ಇಟ್ಕೊಂಡು ನೀಟಾಗಿ ಎಲ್ಲ ಸಿಲ್ಕ್ ಥ್ರೆಡ್ನು ಎರಡೂ ರೆಡ್ಡು ಮತ್ತು ಬ್ಲೂ ಎರಡೂ ಹಿಡ್ಕೊಂಡು ಇಲ್ಲಿ ಮತ್ತೆ ಎಮ್ಮಿಂಗ್ ನೀಡಲ್ಗೆ ಹಾಕಿದ್ದೀನಲ್ವ ಜರಿ ಥ್ರೆಡ್ಡು, ಅದರಿಂದನೇ ಮತ್ತೆ 4 ನಾಟ್ಸ್ ಹಾಕೋತೀನಿ. ಈ ಥರ 4 ನಾಟ್ಸ್ ಹಾಕ್ಕೋಬೇಕು. ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ತಗೊಂಡು ನೆಕ್ಸ್ಟ್ ಇದು ಬ್ಲೂ ಇದೆ ಅಲ್ವಾ, ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಹಿಂದೆ ಹಿಂದೆ ಇರೋ ಬ್ಲೂ ಥ್ರೆಡ್ಸ್ನ ಸಪ್ರೇಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ರೆಡ್ಗಿಂತ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ನೆಕ್ಸ್ಟು ಮುಂದೆ ಇದೆ ಅಲ್ವಾ, ಮುಂದೆ ಎಲ್ಲ ಸಿಲ್ಕ್ ಥ್ರೆಡ್ನು ಹಿಡ್ಕೊಂಡು ಬ್ಲೂ ಕಲರು ಅದನ್ನು ಬ್ಯಾಕ್ ಸೈಡ್ ಕಟ್ ಮಾಡಿದ್ದೇನಲ್ವ ಅದೇ ಲೆವೆಲ್ಗೆ ಕಟ್ ಮಾಡ್ಕೋಬೇಕು.
ಆವಾಗ ಈ ಥರ ಡಿಸೈನ್ ಬರುತ್ತೆ, ಮೇಲೆ ಒಂದು ಕುಚ್ಚು ಕೆಳಗಡೆ ಒಂದು ಕುಚ್ಚು ಥರ. ನೆಕ್ಸ್ಟ್ ಇದು ನೀವು ಇಷ್ಟೇ ಬೇಕಿದ್ರೂ ಉದ್ದ ಉದ್ದ ಬಿಟ್ಕೋಬೋದು, ಲೆಂತ್ ಆಗುತ್ತೆ ಅಂದರೆ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಈ ಥರ ಬಂದಿದೆ ಡಿಸೈನು, ಒಂದೇ ಕುಚ್ಚಲ್ಲೇ 2 ಕಲರ್ಸು. ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಮೇಲೆಯಿಂದ ನೀಡಲ್ನ ತಗೋಬೇಕು. ನೀವು ಬೇಕಿದ್ರೆ ನೆಕ್ಸ್ಟು ಬ್ಲೂ ಹಾಕ್ಕೋಬೋದು. ಬ್ಲೂ ಮತ್ತು ರೆಡ್ ಎರಡು ಕಾಂಬಿನೇಷನಲ್ಲೂ ಹಾಕ್ಕೋಬೋದು. ಒಂದು ರೆಡ್ ಹಾಕ್ಬಿಟ್ಟು ನೆಕ್ಸ್ಟು ಮತ್ತೆ ಒಂದು ಬ್ಲೂ ಹಾಕ್ಕೋಬೋದು. ನಾನಿಲ್ಲಿ ಸ್ಯಾರಿ ಫುಲ್ ಇದೇ ಥರ ಹಾಕ್ಕೊಂಡೋಗಿದ್ದೀನಿ. ಈ ಥರ ಮತ್ತೆ 3 ನಾಟ್ಸ್ ಹಾಕ್ಕೋಬೇಕು. ನೀವು ಇದೇ ಮೊದಲನೇ ಸರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಥರ ಹಾಕ್ಕೊಂಡು ನೆಕ್ಸ್ಟು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟ್ 1.5 ಇಂಚ್ ಉದ್ದ ಬಿಟ್ಕೊಂಡು ಕಟ್ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಅದ್ರ ಮೇಲೇ ಬ್ಲೂ ಕಲರ್ ಹಾಕ್ಬೇಕಲ್ವ, ಸೀರೆ ಕೆಳಗಡೆಯಿಂದ ನೀಡಲ್ನ ಮೇಲೆ ಪಾಸ್ ಮಾಡಿಕೊಂಡು ಇದನ್ನು ನಾನು ಸಿಲ್ಕ್ ಥ್ರೆಡ್ನ ಐರನ್ ಕೂಡ ಮಾಡ್ಕೊಂಡಿದ್ದೀನಿ. ಐರನ್ ಮಾಡಿಕೊಂಡ್ರೆ ಡಿಸೈನು ನೀಟಾಗಿ ಬರುತ್ತೆ, ಕುಚ್ಚು ನೀಟಾಗಿ ಬರುತ್ತೆ. ಮತ್ತು ಇವಾಗೆಲ್ಲ ಸಿಲ್ಕ್ ಥ್ರೆಡ್ನ ಹಿಡ್ಕೊಂಡು 4 ನಾಟ್ಸ್ ಹಾಕೋತೀನಿ. ಹಾಗೆ ನಿಮ್ಗೆ ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಆಲ್ರೆಡಿ ತೋರಿಸಿದ್ದೀನಿ, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ನಾನು, ಬೇಬಿ ಕುಚ್ಚು ಹೇಗೆ ಹಾಕೋದು ಅಂತ, ನೀಡಲ್ಸ್ ಯೂಸ್ ಮಾಡಿ ಹೇಗೆ ಹಾಕೋದು, ನೀಡಲ್ಸ್ ಇಲ್ಲದೆ ಹೇಗೆ ಹಾಕೋದು ಅಂತ ಹೋಗಿ ಒಂದ್ಸರಿ ಚೆಕ್ ಮಾಡಿ. ಯಾವಾಗಲೂ ಈ ಥರ ಬೇಬಿ ಕುಚ್ಚು ಹಾಕೊಳ್ಳೋಕ್ಕಿಂತ ಈ ಥರ ಡಿಫ್ರೆಂಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟು ಸಿಲ್ಕ್ ಥ್ರೆಡ್ನ ಕಟ್ ಮಾಡ್ಕೋತೀನಿ, ಬ್ಲೂ ಕಲರು ಚಿಕ್ಕದಾಗಿ. ಮತ್ತು ಮುಂದೆ ಇರೋದೆಲ್ಲದನ್ನು ಹಿಡ್ಕೊಂಡು ಕಟ್ ಮಾಡ್ಕೋತೀನಿ. ಬೇಬಿ ಕುಚ್ಚು ಹಾಕೋಕೆ ಬರುತ್ತೆ ಅಂದರೆ ಈ ಡಿಸೈನ್ ಕೂಡ ಹಾಕ್ಕೋಬೋದು, ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಇವಾಗ ಎಲ್ಲ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಫುಲ್ ಹಾಕಿದ್ದೀನಿ ನಾನು, ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ನಾನು ಹಾಕಿರೋ ಡಿಸೈನ್ ಈ ಥರ ಬಂದಿದೆ. Thank you for watching.